ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಹೆಸರಿನಲ್ಲಿ ಗಾಂಧಿ ಹೆಸರನ್ನ ಕೈಬಿಟ್ಟು ವಿಕಸಿತ ಭಾರತ ಉದ್ಯೋಗ ಖಾತರಿ ಮತ್ತು ಜೀವನೋಪಾಯ ಮಿಷನ್ ಮಸೂದೆ 2025 ಮಂಡಿಸುವ ಮೊದಲು ಯಾವುದೇ ಚರ್ಚೆಯನ್ನ ನಡೆಸದೆ ತಮ್ಮ ಬುಲ್ಡೋಜರ್ ಸರ್ವಾಧಿಕಾರಿ ನೀತಿಯಿಂದ ಪಾಸ್ ಮಾಡದೆ ಎಂದು ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಆಪಾದಿಸಿದ್ದಾರೆ. ಅವರು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ, ಈ ಯೋಜನೆಯಿಂದ ಗಾಂಧಿ ಹೆಸರನ್ನ ತೆಗೆದುಹಾಕುವ ಹುನ್ನಾರವನ್ನ ಸರ್ಕಾರ ಮಾಡುತ್ತಿದೆ. ಜನರು ಇದನ್ನ ಒಪ್ಪುವುದಿಲ್ಲ ಎಂದು ಗೊತ್ತಿದ್ದರೂ ಸಹ ಆ ಮಸೂದೆಯನ್ನ ಜಾರಿಗೆ ತರಲಾಗಿದೆ. ಈ ಮೊದಲಿದ್ದ ಉದ್ಯೋಗ ಖಾತರಿ ಯೋಜನೆಯನ್ನ ಹೊಸ ಕಾನೂನಿನ ಮೂಲಕ ದುರ್ಬಲ ಮಾಡಲಾಗಿದೆ. ಆರ್ಎಸ್ಎಸ್ ಬಿಜೆಪಿಗರಿಗೆ ದೇಶದ ಅಭಿವೃದ್ಧಿಗೆ ಮಹತ್ವವನ್ನ ನೀಡುವ ಬದಲು ಈ ಮೊದಲು ಜನರ ಕಲ್ಯಾಣವನ್ನ ಮಾಡುತ್ತಿದ್ದ ಯೋಜನೆಯನ್ನ ನಿಷ್ಕ್ರಿಯ ಮಾಡುವುದೇ ಮುಖ್ಯವಾದಂತಿದೆ ಎಂದವರು ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜಾ, ಪಕ್ಷದ ಮುಖಂಡರಾದ ಪದ್ಮರಾಜ್ ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ವ್ಯವಸ್ಥೆಯಲ್ಲಿ ಮಹತ್ತರವಾದಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಕೂಡ ಗ್ರಾಮೀಣ ಭಾಗದ ಅಭಿವೃದ್ಧಿ ಮತ್ತು ಅದರಲ್ಲಿ ಅನೇಕ ಸಾಕಷ್ಟು ಆಸ್ತಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಗ್ರಾಮೀಣ ಪ್ರದೇಶದ ರೈತರ ಒಂದು ಅನೇಕ ಅವರ ಭೂಮಿಗಳಿರ್ಬೋದು ಅಥವಾ ಕೆರೆ ಹೊಂಡಗಳಿರ್ಬೋದು, ಅನೇಕ ಈ ರೀತಿಯಾದಂಥ ಕಾಮಗಾರಿಗಳು ತಗೊಳ್ತಕ್ಕಂಥದ್ದಕ್ಕೆ ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ ವಿಕೇಂದ್ರೀಕರಣದ ನೀತಿ ಅಡಿಯಲ್ಲಿ ಒಂದು ಅದನ್ನು ಬಲಿಷ್ಠ ಮಾಡ್ತಕ್ಕಂಥದ್ದು ಕೂಡ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಆಗಿರ್ತಕ್ಕಂಥ ಸಾಧನೆ ಮತ್ತು ವಿಶ್ವದ ಪ್ರಶಂಸೆಯನ್ನು ಕೂಡ ಪಡ್ಕೊಂಡಿತ್ತು ಈ ಒಂದು ನಮ್ಮ ಒಂದು ಈ ಕಾರ್ಯಕ್ರಮದ ಮುಖಾಂತರ. ಅಂದ್ರೆ ಒಂದು ಬದಲಾವಣೆ ತರುವಂತ ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದ್ದಕ್ಕೆ ಒಂದು ಬಹಳ ದೊಡ್ಡ ಒಂದು ದೃಷ್ಟಿಯನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಆದ್ರಿಂದ ಅದರ ಇಂಪ್ಲಿಮೆಂಟೇಷನ್ನು ಇವತ್ತು ಆಗಿ ಅದರಲ್ಲಿ ಅನೇಕ ತೊಡಕುಗಳಿದ್ದನ್ನು ಕೂಡ ನಿವಾರಣೆ ಮಾಡಿಕೊಂಡು ಸಾಕಷ್ಟು ಸುಧಾರಣೆ ಆಗಿತ್ತು. ಆದರೆ ಇವತ್ತು ಯಾರ ಜೊತೆನೂ ಕೂಡ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಸಾರ್ವಜನಿಕ ಚರ್ಚೆ ಮಾಡಲಿಲ್ಲ, ಯಾರ ಅಭಿಪ್ರಾಯವನ್ನು ತಗೊಳ್ಳಿಲ್ಲ, ಯಾರ ಪಂಚಾಯತಿ ರಾಜ್ ವ್ಯವಸ್ಥೆಯವ್ರ ಜೊತೆಯಲ್ಲಾಗ್ಲಿ ಅಥವಾ ಅನೇಕ ಸಂಘ ಸಂಸ್ಥೆಗಳ ಜೊತೆ ಚರ್ಚೆ ಮಾಡಲಿಲ್ಲ. ಪಾರ್ಲಿಮೆಂಟಲ್ಲಿ ತಂದು ಅದನ್ನ ಒಂದು ರೀತಿ ಸರ್ವಾಧಿಕಾರ ಧೋರಣೆಯಲ್ಲಿ ಅದನ್ನ ಚರ್ಚೆ, ಅಲ್ಪ ಕಾಲದ ಚರ್ಚೆಯನ್ನು ಮಾಡಿ ಬುಲ್ಡೋಸ್ ಮಾಡಿ ಅದನ್ನ ಪಾಸ್ ಮಾಡಿಕೊಂಡ್ರು. ಏನ್ ಪಾಸ್ ಮಾಡಬೇಡಿ, ಏನು ಹೊಸ ಈಗ ಯಾಕೆ ಪಾಸ್ ಮಾಡಿದ್ದಾರೆ, ಏನೋ ಅದಕ್ಕೆ VB gram G ಅಂತ ಒಂದು ಹೆಸರಿಟ್ಟು, ಅದು ಒಂದು ವಿಚಿತ್ರವಾದಂಥ ಹೆಸರು VBG Ram G.
ಆ ಹೆಸರಿಟ್ಟು ಒಂದು ಹೊಸ ಕಾನೂನನ್ನು ಮಾಡಿದ್ದಾರೆ, ಆಯ್ತಾ? ಮತ್ತು ಅದರಲ್ಲಿ ಯಾವ ರೀತಿಯಾಗಿ ಮಾಡಿದೆ ಅಂತ ಹೇಳಿದ್ರೆ, ಕೇವಲ 8 ಗಂಟೆ ಕಾಲ ಚರ್ಚೆ ಅಷ್ಟೇ ಈ ಐತಿಹಾಸಿಕ ಬಿಲ್ಲು.